ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯದಲ್ಲಿರುವ ಸಾಂಖ್ಯ ಯೋಗದ ಏಳನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ಶ್ಲೋಕದಲ್ಲಿ ಅರ್ಜುನ ಹೇಗೆ ಮತ್ತೆ ಆ ದೋಷಪೂರಿತ ಸ್ವಭಾವಕ್ಕೆ ಮರಗುತ್ತಿದ್ದ, ಅದರೊಡನೆಯೇ ನಾನು ಮತ್ತೆ ಯುದ್ಧ ಮಾಡುವುದಿಲ್ಲ ಎಂಬ ದೋಷಪೂರಿತ ಮಾತುಗಳನ್ನೇ ಹೇಳುತ್ತಿದ್ದ ಎಂಬ ಮಾತುಗಳನ್ನು ಕೇಳಿದ್ದೇವೆ. ಈ ಏಳನೆಯ ಶ್ಲೋಕದಲ್ಲಿ ಅರ್ಜುನ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಕಾರ್ಪಣ್ಯ ದೋಷೋಪಹತ ಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ ಯಚ್ಛ್ರೇಯಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಕನಿಕರವೆಂಬ ದೋಷದಿಂದ ನನ್ನ ಸ್ವಭಾವ ಮಲಿನವಾಗಿದೆ. ಯಾವುದು ಧರ್ಮ ಎಂಬುದನ್ನು ತಿಳಿದುಕೊಳ್ಳಲಾರದವನಾಗಿ ನಿನ್ನನ್ನು ಕೇಳುತ್ತಿದ್ದೇನೆ. ಯಾವುದು ನನಗೆ ಶ್ರೇಯಸ್ಕರವೋ ಅದನ್ನು ನಿಶ್ಚಯಿಸಿ ನೀನು ಹೇಳು. ನಾನು ನಿನ್ನ ಶಿಷ್ಯ, ನಿನ್ನಲ್ಲಿ ಶರಣಾಗಿರುವ ನನಗೆ ಬುದ್ಧಿಯನ್ನು ಹೇಳು ಕೃಷ್ಣ ಎಂದು ಅರ್ಜುನ ಇಲ್ಲಿ ಶರಣಾಗತಿಯ ಸ್ವಭಾವವನ್ನು ತೋರ್ತಾ ಇದ್ದಾನೆ. ಇಲ್ಲಿಯವರೆಗೂ ಕೃಷ್ಣನಿಗೆ ಯುದ್ಧ ಯಾತಕ್ಕಪ್ಪ, ಬೇಡ, ನಾವೆಲ್ಲ ಮರಳಿ ಹೋಗ್ಬಿಡೋಣ, ನನ್ನ ಬಂಧು ಬಾಂಧವರನ್ನ ಗುರು ಹಿರಿಯರನ್ನ ಹೇಗೆ ನಾನು ಕೊಲ್ಲುವುದು ಎಂಬ ಮೋಹದಿಂದಲೇ ಕೂಡಿದ್ದ. ಆದರೆ ಈಗ ಯಾಕೋ ನಾನು ಕ್ಷತ್ರಿಯನಾಗಿ ವೀರ ಅರ್ಜುನನಾಗಿ, ಗಾಂಡೀವನಾಗಿ, ವೀರ ಧನುರ್ವಿದ್ಯೆಗಳನ್ನು ಬಲ್ಲವನಾಗಿ, ಬಿಲ್ಲುಗಾರನಾಗಿ ಇವರಿಷ್ಟೆಲ್ಲ ಅನ್ಯಾಯ ಮಾಡ್ತಿದ್ರು ನಾನು ಮತ್ತೆ ನಾನೇ ತಪ್ಪು ಮಾಡ್ತಿದ್ದೇನ, ಅವರ ಅನ್ಯಾಯ ಅಧರ್ಮಗಳಿಗೆ ನಾನೇ ದಾರಿಯನ್ನು ಹಾಸಿಕೊಡ್ತಾ ಇದ್ದೀನ ಅನ್ನುವಂಥ ಒಂದು ಕಿಂಚಿತ್ ಭಾವನೆ ಅರ್ಜುನನಿಗೆ ಬಂದಿದೆ ಅನ್ಸುತ್ತೆ. ಹಾಗಾಗಿ ಕೃಷ್ಣನಿಗೆ ಏನು ಮಾಡೋದು ಗೊತ್ತಾಗ್ತಿಲ್ಲ ಅನ್ನೋ ಹಾಗೆ ಶರಣಾಗತಿಯಾಗ್ಬಿಟ್ಟಿದ್ದಾನೆ. ಕನಿಕರವೆಂಬ ಸುಳಿ ಮನಸ್ಸನ್ನೆಲ್ಲ ಕಲಕುತ್ತಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ ಅವನಿಗೆ. ಅದು ಕೆಟ್ಟ ಸ್ವಭಾವ ಅಂತ ಮುಂಚೆ ಅನ್ಕೊಂಡಿದ್ದ, ಆದರೆ ಈಗ ತಿಳುವಳಿಕೆಯ ಮೂಲಕ ಅರಿವನ್ನು ಪಡಿಬೇಕು ಅನ್ನುವಂಥ ಭಾವ ಅರ್ಜುನನಿಗೆ ಬರ್ತಾ ಇದೆ. ಯಾವಾಗಲೂ ಅಷ್ಟೇ, ಒಂದು ನೈಜ ತಿಳುವಳಿಕೆಯನ್ನು ತಿಳಿಯೋದಕ್ಕೆ ಮುಂಚೆ ನಮಗೆ ಒಂದು ಮಂಜು ಅಜ್ಞಾನ ಆವರಿಸ್ಕೊಂಡ್ಬಿಟ್ಟಿರತ್ತೆ. ಯಾವಾಗ ನಾವು ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಬೇಕೋ ಆಗ ನಮ್ಮ ಬುದ್ಧಿಯ ಪ್ರಪಂಚಕ್ಕೆ ಆವರಿಸಿರುವಂಥ ಮಂಜು ಕರಗಿ ಹೋಗಬೇಕು. ಅರ್ಜುನನ ದೃಷ್ಟಿಯಲ್ಲಿಯೇ ಮಂಜಿನ ದೋಷವಿದೆ. ಈಗ ಅವನ ಬುದ್ಧಿ ಸರಿಯಾಗಿ ಕೆಲಸ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಅರ್ಜುನನಿಗೆ ಇದೀಗ ಅರ್ಥವಾಗ್ತಾ ಇದೆ ಕಾಯಿಲೆ ಇದೆ ಅಂತ. ಯಾವಾಗ ನಮಗೆ ಕಾಯಿಲೆ ಇದೆ ಅಂತ ಗೊತ್ತಾದಾಗಲೇ ನಾವು ವೈದ್ಯರ ಹತ್ತಿರ ಹೋಗ್ತೇವೋ ಅದರಂತೆ ಈಗ ಅರ್ಜುನ ಶ್ರೀಕೃಷ್ಣನನ್ನ ಕೇಳ್ತಾ ಇದ್ದಾನೆ, ಯಾವುದು ಶ್ರೇಯಸ್ಕರವೋ ಅದನ್ನು ನೀನು ನಿಶ್ಚಯಿಸಿ ಹೇಳು ಅಂತ. ಇದುವರೆಗೂ ತಾನೇ ಸರಿ ಎಂದು ತಿಳಿದಿದ್ದ, ಈಗ ತಾನು ಸರಿಯಲ್ಲ, ತನ್ನ ದೃಷ್ಟಿಯಲ್ಲಿ ಏನೋ ಒಂದು ದೋಷವಿದೆ, ನೀನು ಸರಿಯಾಗಿ ನೋಡುತ್ತಿರುವೆ, ನೀನು ನಿಶ್ಚಯಿಸಿ ಹೇಳು ಕೃಷ್ಣ ಅಂತೇಳಿ ಹೇಳ್ತಾ ಇರುವಂಥದ್ದು ಅರ್ಜುನ. ಜೀವನದಲ್ಲಿ ಶ್ರೇಯಸ್ಸು ಬೇರೆ, ಪ್ರೇಯಸ್ಸು ಬೇರೆ. ಶ್ರೇಯಸ್ಸು ಮೊದಲು ಮಾಡಲು ಅರುಚಿ, ಅಪ್ರಿಯ, ನೀರಸವಾಗಿ ಕಾಣ್ತದೆ. ಆದರೆ ಅದೇ ನಮ್ಮನ್ನ ಪೂರ್ಣತೆಯೆಡೆಗೆ ಒಯ್ಯುತ್ತದೆ. ಪ್ರೇಯಸ್ಸು ಮೊದಲು ಮೊದಲು ಬಹಳ ಪ್ರಿಯವಾಗಿದ್ರೂ ಕೂಡ ಕ್ರಮೇಣ ನಮ್ಮನ್ನು ವಿಷಯ ಪ್ರಪಂಚದ ಗೋಜಿಗೆ ಸಿಕ್ಕಿಸ್ಬಿಡುತ್ತದೆ. ರೋಗಿ ವೈದ್ಯನಿಗೆ ತನಗೆ ರುಚಿಕರವಾದ ಔಷಧಿಯನ್ನು ಕೊಡಿ ಎಂದು ಕೇಳದೆ ಯಾವುದರಿಂದ ತಾನು ಕಾಯಿಲೆಯಿಂದ ಪಾರಾಗಬಹುದು ಅಂತಹ ಔಷಧಿಯನ್ನು ಕೊಡಿ ಅಂಥೇಳಿ ಕೇಳುವಂಥದ್ದು ಅಲ್ವೇ? ಔಷಧ ಮತ್ತು ಪಥ್ಯವನ್ನು ನಿರ್ಣಯಿಸುವುದಕ್ಕೆ ವೈದ್ಯರಿಗೆ ಅವಕಾಶವನ್ನು ಕೊಡುತ್ತಾನೆ ಆ ರೋಗಿ. ಅದರಂತೆ ಅರ್ಜುನ ಈಗ ತನಗೆ ಯಾವುದು ಶ್ರೇಯಸ್ಕರ ಎಂಬುದು ತನಗಿಂತ ಹೆಚ್ಚಾಗಿ ಶ್ರೀಕೃಷ್ಣನಿಗೆ ಗೊತ್ತಿದೆ ಎಂದು ನಂಬಿದ್ದಾನೆ ಈಗ ಅರ್ಜುನ. ಹಾಗಾಗಿ ನಾನು ನಿನ್ನ ಶಿಷ್ಯ ಎಂದು ಹೇಳಿಕೊಳ್ಳುವನು. ಇದುವರೆಗೆ ತಾನು ಶ್ರೀಕೃಷ್ಣನ ಸಖ ಅಂದರೆ ಗೆಳೆಯ ಅಂತಲೇ ಸರಿಸಮ ಎಂದು ಭಾವಿಸಿದ್ದ.
ಇದೀಗ ಜೀವನದಲ್ಲಿ ಪರೀಕ್ಷಾ ಸಮಯ ಬಂದಿದೆ. ಇಂತಹ ಪರೀಕ್ಷಾ ಸಮಯದಲ್ಲಿಯೇ ತಾನೇ ನಮ್ಮ ಯೋಗ್ಯತೆಯನ್ನ ಹೊರಗೆ ತಿಕ್ಕುವುದು. ಈ ಸಮರಾಂಗಣದಲ್ಲಿ ಅರ್ಜುನನಿಗೆ ತಾನೆಷ್ಟು ಕೆಳಗೆ ಇರುವೆನು, ಶ್ರೀಕೃಷ್ಣ ಎಂತಹ ಮಹೋನ್ನತ ವ್ಯಕ್ತಿ ಎಂಬುದು ಅರ್ಥ ಆಗ್ತದೆ. ತಾನಾಗಿ ಆ ಮಹೋನ್ನತ ವ್ಯಕ್ತಿ ಎದುರಿಗೆ ಬಾಗುವನು. ನಾನು ನಿನ್ನ ಶಿಷ್ಯ, ನಿನ್ನಿಂದ ಕಲಿತುಕೊಳ್ಳುವುದಕ್ಕೆ ಕಾತರನಾಗಿರುವವನು, ನನ್ನ ಕೊರತೆಯನ್ನು ನೀನು ಪೂರ್ಣ ಮಾಡಬೇಕು ಎಂಬ ಭಾವವನ್ನ ಒಳಗೊಳ್ಳಿಸಿಕೊಳ್ಳುತ್ತಿದ್ದಾನೆ. ಗುರು ತನ್ನ ಹೃದಯಕ್ಕೆ ಪರಮಾಪ್ತವಾದ ಆಧ್ಯಾತ್ಮಿಕ ಸತ್ಯಗಳನ್ನು ಹೇಳಬೇಕಾದರೆ ಅವನಿಗೆ ಶಿಷ್ಯನ ಹೃದಯ ಅರಿತಿರಬೇಕು. ಅಲ್ಲಿ ಮಾತ್ರ ಅವನ ಬೋಧನೆ ಬೇರೂರುತ್ತದೆ. ಗುರುವಿಗೆ ತುಂಬಾ ಪ್ರಿಯನಾದವನು ತನ್ನ ಶಿಷ್ಯ. ಹೇಗೆ ವಿದ್ಯುತ್ ಶಕ್ತಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಬೇಕಾದರೆ ಅದಕ್ಕೆ ಒಂದು ತಂತಿಯ ಅವಶ್ಯಕವೋ, ಹಾಗೆ ಗುರುವಿನಲ್ಲಿರುವ ಜ್ಞಾನ ಪ್ರಪಂಚಕ್ಕೆ ಬರಬೇಕಾದರೆ ಒಬ್ಬ ಯೋಗ್ಯ ಶಿಷ್ಯನ ಅವಶ್ಯಕತೆ ಇರುತ್ತದೆ. ಗುರು ತನ್ನಲ್ಲಿರುವ ಜ್ಞಾನವನ್ನು ಕೊಡುವುದಕ್ಕೆ ಸಿದ್ಧನಾಗಿದ್ದರೂ ಅದಕ್ಕೆ ಹದವಾದ ಶಿಷ್ಯನ ಹೃದಯ ಬೇಕು. ಶ್ರೀಕೃಷ್ಣಾರ್ಜುನರು ಸ್ನೇಹಿತರಾಗಿದ್ದರು, ಏನೇನೋ ವಿಷಯಗಳನ್ನು ಮಾತನಾಡುತ್ತಿದ್ದರು. ಆದರೆ ಜೀವನದ ಮಹಾ ಆಧ್ಯಾತ್ಮಿಕ ಸತ್ಯಗಳನ್ನು ಹೇಳುವುದಕ್ಕೆ ಸಮಯ ಬಂದಿರಲಿಲ್ಲ. ಸಮಯ ಬರುವುದಕ್ಕೆ ಮುಂಚೆ ಅದನ್ನು ಹೇಳಿದರೆ ಹಿಡಿಸುವುದಿಲ್ಲ. ಆದರೆ ಈಗ ಅರ್ಜುನನಿಗೆ ಆ ಸಮಯ ಬಂದಿದೆ. ತಾನು ಅಂತಹ ಆಧ್ಯಾತ್ಮಿಕ ಸತ್ಯಗಳನ್ನು ಸ್ವೀಕರಿಸುವುದಕ್ಕೆ ಕೂಡ ಸಿದ್ಧನಾಗಿದ್ದಾನೆ. ಹಾಗಾಗಿಯೇ ನಾನು ನಿನ್ನಲ್ಲಿ ಶರಣಾಗಿದ್ದೇನೆಂದು ಅರ್ಜುನ ಕೃಷ್ಣನ ಬಳಿ ಹೇಳಿಕೊಳ್ಳುತ್ತಿದ್ದಾನೆ. ಇದು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದಂತೆ. ನಾನು ನಿನ್ನನ್ನು ಸಂಪೂರ್ಣ ನಂಬಿದ್ದೇನೆ, ನನಗೆ ಯಾರೂ ಗತಿಯಿಲ್ಲ, ನೀನೊಬ್ಬನೇ ಕಾಪಾಡಬೇಕು. ಕಾಪಾಡಿದರೂ ನೀನೇ ನನಗೆ ಗತಿ, ಕಾಪಾಡದೆ ಇದ್ದರೂ ನಾನಂತೂ ನಿನ್ನನ್ನೇ ನೆಚ್ಚಿದ್ದೇನೆ. ನಿನಗೆ ತೋರಿದುದನ್ನು ನೀನು ಮಾಡಬಹುದೆಂದು ಎಲ್ಲ ಸ್ವಾತಂತ್ರ್ಯಗಳನ್ನು ಶಿಷ್ಯನಾದವನು ಗುರುವಿಗೆ ಕೊಟ್ಟು ಬಿಡುತ್ತಾನೆ. ಇಂತಹ ಶರಣಾಗತಿಯು ಕೂಡ ಅಂತಹ ಸುಲಭದ ವಿಷಯವಲ್ಲ. ಸಾಧಾರಣ ಮನುಷ್ಯರಲ್ಲಿ ಶರಣಾದರೆ ಅವನು ನಮ್ಮನ್ನು ಕೈಬಿಡುವುದಿಲ್ಲ. ಇನ್ನು ಜಗದ ಗುರುವಾದ ಭಗವಂತನಲ್ಲಿ ಶರಣಾದರೆ ಆತ ಕೈ ಬಿಡುವನೇ? ಇಲ್ಲ ಇಲ್ಲ. ಹಾಗಾಗಿ ನಮಗೆ ನ ಅಂತಹ ನಂಬುವ ಧೈರ್ಯ ಇರಬೇಕು. ಆಗ ಮಾತ್ರ ನಮ್ಮನ್ನು ಭಗವಂತ ಉದ್ಧರಿಸಲು ಸಾಧ್ಯ.
ಅರ್ಜುನ ತನ್ನ ಕದಡಿ ಹೋದ ಮನಸ್ಸಿನ ಪ್ರಯತ್ನದಿಂದ ಸರಿಯಾದ ಮಾರ್ಗವನ್ನು ನಿಷ್ಕರ್ಷಿಸಲಾರದೆ ದಾರಿ ತೋರೆಂದು ಭಗವಂತನಿಗೆ ಹಲುಬುತ್ತಿದ್ದಾನೆ. ಇಂತಹ ಶರಣಾಗತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ನಾಳೆ ಮರಣವ ಕುರಿತು ಅಳುತ ಕುಳಿತರೆ ಇಂದು, ನಾಳೆ ಮರಣವ ಕುರಿತು ಅಳುತ ಕುಳಿತರೆ ಇಂದು, ಏನ ನೀ ಸಾಧಿಸಿದೆ ಆ ಕೊರಗಿನಿಂದ, ಉಳಿದ ದಿನ ಒಂದೆನುತ ನಕ್ಕರದೆ ಸಂತೋಷ, ಉಳಿದ ದಿನ ಒಂದೆನುತ ನಕ್ಕರದೆ ಸಂತೋಷ, ಬಿಡು ಭೀತಿ ನಗು ಈಗ ಮುದ್ದು ರಾಮ, ಬಿಡು ಭೀತಿ ನಗು ಈಗ ಮುದ್ದು ರಾಮ. ಮರಣದ ಬಗ್ಗೆಯೇ ಅಳುತ ಕುಳಿತರೆ ಸಾಧಿಸುವುದು ಏನು ಆ ಕೊರಗಿನಿಂದ? ಹಾಗಾಗಿ ಭೀತಿಯನ್ನೆಲ್ಲ ಬಿಟ್ಟು ನೀತಿಯ ಮೂಲಕ ನಾವು ನಕ್ಕರೆ ಬದುಕು ಅದೆಷ್ಟು ಚಂದ ಅಲ್ಲವೇ? ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.